ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣ ಶರಣಾರ್ಥಿಗಳು. ಇತ್ತೀಚೆಗೆ ಒಂದು ಎರಡು ದಿನದ ಹಿಂದೆ ದಾವಣಗೆರೆಯಲ್ಲಿ ಶಶಿಕುಮಾರ್ ಅನ್ನೋ ಒಬ್ಬ ಇಪ್ಪತ್ತೈದು ವರ್ಷದ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಾನೆ. ಕಾರಣ ಏನು? ಈ ಅಂತರ್ಜಾಲದ ಜೂಜು. ಈ ಜೂಜು ಅಂತರ್ಜಾಲದ ಜೂಜಾಡಿ ಹದಿನೆಂಟು ಲಕ್ಷ ರೂಪಾಯಿ ಕಳ್ಕೊಂಡಿದ್ದಾನೆ. ಕಳ್ಕೊಂಡಿರೋ ಜೊತೆಗೆ ಕಳ್ಕೊಂತ ಕಳ್ಕೊಂತ ಹದಿನೆಂಟು ರೂಪಾಯಿ ಲಕ್ಷ ಹೂಡಿಕೆ ಮಾಡಿದ್ದಾನೆ, ಕಳ್ಕೊಂಡಿದ್ದಾನೆ. ಮತ್ತೆ ಹತ್ತೊಂಬತ್ತು ಕೋಟಿ ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಗೆದ್ದಿದ್ದಾನೆ. ಹತ್ತೊಂಬತ್ತು ಕೋಟಿ ಇಪ್ಪತ್ತೈದು ಸಾವಿರ ಕೋಟಿ ಹಣ ಗೆದ್ರೂನು ಅವನ್ ಯಾವನ ಆ ಜೂಜು ನಡೆಸುವಂತಹ ಒಂದು ವೇದಿಕೆ, ಆ ಸಂಸ್ಥೆ ಯಾವನ ಪರಭಾಷೆಗೆ ಹಿಂದಿಯ ಒಂದಾಗಿರುತ್ತೆ. ಹತ್ತೊಂಬತ್ತು ಕೋಟಿ ಹಣ ಗೆದ್ದಿರ್ತಾನೆ, ದುಡ್ಡು ಕೇಳ್ತಾನೆ ಇವ, ಅವ್ರು ಕೊಡೋದಿಲ್ಲ. ಹೋಗಿ ದೂರ್ ಕೊಟ್ರೆ ಯಾವುದೇ ರೀತಿ ಕಾನೂನು ಕ್ರಮ ತಗೊಳ್ಳೋದಿಲ್ಲ. ನಮ್ಮ ಕನ್ನಡ ದೇಶ ಸರ್ಕಾರ ಆಗಿರ್ಬೋದು ಅಥವಾ ಭಾರತ ಒಕ್ಕೂಟ ಸರ್ಕಾರ ಆಗಿರಬಹುದು, ಜಾಲತಾಣದಲ್ಲಿ ಅಂತರ್ಜಾಲದಲ್ಲಿ ಜೂಜಾಡದ ಅದಕ್ಕೆ ತೆರಿಗೆ ವಿಧಿಸ್ತೀರಾ. ಅದೇ ಗೆದ್ಮೇಲೆ ಹಣ ಕೊಡ್ಸಕ್ಕೆ ಯಾಕೆ ಯಾಕೆ ಮುಂದಾಗಲ್ಲ? ದೂರ್ ಕೊಟ್ರು ಯಾಕೆ ಕ್ರಮ ತಗೊಂಡಿಲ್ಲ? ಈಗ ಸಾವು ನ್ಯಾಯ ಕೊಡೋ ಕೊಡ್ಸೋದು ಯಾರು? ಭಾರತ ಒಕ್ಕೂಟ ಸರ್ಕಾರ ಈ ನಿಟ್ಟಿನಲ್ಲಿ ಅಂತಹ ಅಕ್ರಮ ಜಾಲತಾಣಗಳು ಈ ರೀತಿ ಸರಾಗವಾಗಿ ನಡಿ ಅಕ್ರಮವಾಗಿ ಚಟುವಟಿಕೆ, ಅನೈತಿಕ ಚಟುವಟಿಕೆ ನಡೀತಾ ಇದ್ರು ಭಾರತ ಒಕ್ಕೂಟ ಸರ್ಕಾರ ಏನ್ ಮಾಡ್ತಾ ಇದೆ? ನಮ್ಮ ಕನ್ನಡ ಕರ್ನಾಟಕ ಸರ್ಕಾರ ಏನ್ ಮಾಡ್ತಾ ಇದೆ? ಯಾಕೆ ಕ್ರಮ ತಗೊಂಡಿಲ್ಲ? ಅವ್ರು ದುಡ್ಡು ಕೊಟ್ಟಿದ್ರೆ ಯಾಕೆ ಕ್ರಮ ತಗೊಂಡಿಲ್ಲ? ಅವ್ರಿಗೆ ಗೆದ್ದಿರೋ ಹಣ ಹತ್ತೊಂಬತ್ತು ಕೋಟಿ ಯಾಕೆ ಕೊಡ್ಸಕ್ಕಾಗಿಲ್ಲ ಸರ್ಕಾರದ ಕೈಯಲ್ಲಿ? ಅವ್ರು ಹದಿನೆಂಟು ಲಕ್ಷ ಕಲ್ಗ ಹದಿನೆಂಟು ಲಕ್ಷ ಹೂಡಿಕೆ ಮಾಡಿದಾಗ, ಆಟ ಆಡಿದಾಗೆಲ್ಲ ಅದಕ್ಕೆಲ್ಲ ತೆರಿಗೆ ಕಟ್ಸ್ಕೊಂತ ಇದ್ದಾರೆ. ನೀವು ಅವ್ರ ಹತ್ತೊಂಬತ್ತು ಕೋಟಿ ಹಣ ಗೆದ್ದ ಮೇಲೆ ಯಾಕೆ ಅವ್ರಿಗೆ ಹಣ ಕೊಡ್ಸಿಲ್ಲ? ದೂರ್ ಕೊಟ್ಮೇಲೆ ಯಾಕೆ ಕೊಡ್ಸಿಲ್ಲ?
ಈ ಒಂದು ಶಶಿಕುಮಾರ್ ವ್ಯಕ್ತಿಯ ಸಾವಿಗೆ ನಮ್ಮ ಪಕ್ಷದಿಂದ ಸಂತಾಪಗಳನ್ನು ಸೂಚಿಸುತ್ತಾ ಅವರ ಅಗಲಿಕೆಯ ಶಕ್ತಿ ಅವರ ಕುಟುಂಬಕ್ಕೆ ಹಾಗೂ ಬಂಧು ಬಳಗಕ್ಕೆ ಕೊಡಲೆಂದು ವಿಶೇಷವಾಗಿ ಆ ಕನ್ನಡಾಂಬೆಯಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹಾಗೂ ಇಂತಹ ಅಕ್ರಮ ಅನೈತಿಕ ಅನೈತಿಕ ಜಾಲತಾಣ, ಜೂಜು ನಡೆಸುವಂತಹ ಅನೈತಿಕ ಜಾಲತಾಣ ಏನಿದೆಯಲ್ಲ ಅದನ್ನು ತಕ್ಷಣ ನಿಷೇಧ ಮಾಡ್ಬೇಕಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಮ್ಮ ಕನ್ನಡ ದೇಶ ಪಕ್ಷದಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಆಗ ಭಾರತ ಒಕ್ಕೂಟದ ಪ್ರಧಾನಮಂತ್ರಿಗಳು ಅಷ್ಟೇ, ನಮ್ಮ ಪಕ್ಷದಿಂದ ನಿಮ್ಗೂ ಆಗ್ರಹ ಮಾಡ್ತಾ ಇದ್ದೀವಿ, ಇಂತಹ ಜಾಲತಾಣಗಳನ್ನ ನಡೆಸ್ಕೊಳ್ಳೋಕೆ ಅವಕಾಶ ಕೊಡಬೇಡಿ. ಅಕಸ್ಮಾತ್ ಅವ್ರು ಯಾರಾದ್ರೂ ಆಡಿದ್ರು ಅವ್ರು ಗೆದ್ಮೇಲೆ ಅವ್ರಿಗೆ ಹಣ ಏನಿದೆ ಅವ್ರ ಹಣ ತಲುಪೋ ತರ ತಾವು ಕೆಲಸ ಮಾಡ್ಬೇಕು, ತೆರಿಗೆ ಕಟ್ಸ್ಕೊಳ್ಳೋದು ಒಂದೇ ಅಲ್ಲ. ಹಾಗೂ ನಾವು ಸಮಸ್ತ ಕನ್ನಡ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ತೀವಿ, ದಯವಿಟ್ಟು ದಯವಿಟ್ಟು ಕನ್ನಡ ಬಂಧುಗಳೇ, ಈ ರೀತಿ ಅಕ್ರ ಅಕ್ರಮ ಅನೈತಿಕ ಜಾಲತಾಣಗಳಲ್ಲಿ ಯಾರು ಜೂಜಾಡಕ್ ಹೋಗ್ಬೇಡಿ. ವಂಶಗಳ ನಾಶ ಆಗೋಗ್ಬಿಡ್ತ ಈ ಜೂಜಾಡಿದ್ರೆ. ಎಚ್ಚರಿಕೆಯಿಂದ ಇರಿ. ಈ ಶಶಿಕುಮಾರ್ ಅವ್ರನ್ನ ಉದಾಹರಣೆ ತಗೋಬೇಕು, ಎಚ್ಚರಿಕೆಯಿಂದ ಇರಿ. ದಯವಿಟ್ಟು ನಮ್ಮ ಪಕ್ಷದಿಂದ ಸಮಸ್ತ ಕನ್ನಡ ಬಂಧುಗಳು ವಿನಂತಿ ಮಾಡ್ಕೊಳ್ತೀವಿ, ಯಾರು ಜೂಜಾಡ್ತಾರೋ ಅನೈತಿಕ ಅನೈತಿಕ ಜಾಲತಾಣಗಳಲ್ಲಿ ದಯವಿಟ್ಟು ಯಾರು ಆಡಕ್ ಹೋಗ್ಬೇಡಿ, ಪ್ರಾಣಗಳು ಕಳ್ಕೊಳಕ್ ಹೋಗ್ಬೇಡಿ, ನಿಮ್ಮ ಆಸ್ತಿಗಳನ್ನ ಕಳ್ಕೊಳಕ್ ಹೋಗ್ಬೇಡಿ. ದಯವಿಟ್ಟು ಯಾರು ಸರ್ವನಾಶ ಆಗ್ಬೇಡಿ ಸಮಸ್ತ ಕನ್ನಡ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.